ವ್ಯವಸ್ಥೆಯನ್ನು ಯಾವ ಪಂಚಾಯತ್ನಲ್ಲೂ ಮಾಡಲಿಲ್ಲ. ಇದನ್ನು ನಾನು ಖಂಡಿಸ್ತೇನೆ. ಈವರೆ ಅವರಿಗೆ ನೋಟಿಸ್ ಕೊಡಬೇಕು ಅವರಿಗೆ. ಯಾಕಂತ ಹೇಳಿದ್ರೆ ಒಂದು ಸಾರ್ವಜನಿಕರ ಅಹವಾಲನ್ನು ಕೇಳಲಿಕ್ಕೆ ಬಂದಾಗ ಒಂದು ಮೈಕ್ ವ್ಯವಸ್ಥೆ ಮಾಡ್ಲಿಕ್ಕೆ ಆಗುದಿಲ್ಲ, ಒಂದು ಸಭಾಭವನದಲ್ಲಿ ಅದನ್ನು ವ್ಯವಸ್ಥೆ ಮಾಡ್ಲಿಕ್ಕೆ ಆಗುದಿಲ್ಲ, ಮತ್ತೆ ಹೇಗೆ ಜನರ ಕೆಲಸ ಮಾಡ್ಲಿಕ್ಕೆ ಆಗ್ತದೆ? ಇವತ್ತು ಜನರ ಕೆಲಸ ಮಾಡ್ಲಿಕ್ಕೆ ಅಂತ ಹೇಳಿ ನಾವು ಬಂದಿರೋದು, ಅದು ಯಾರೇ ಇರ್ಬೋದು ಯಾವನೇ ಇರ್ಬೋದು, ಅದನ್ನು ಮಾಡ್ಲಿಕ್ಕೆ ಅಷ್ಟು ಒಂದು ವ್ಯವಧಾನ ಇಲ್ಲ, ಅದನ್ನು ಮಾಡ್ಬೇಕನ್ನುವಂತ ಒಂದು ಭಾವನೆ ಇಲ್ಲ ಅಂತ ಹೇಳಿದ್ರೆ ಮತ್ತೆ ಜನರ ಬಗ್ಗೆ ಹೇಗೆ ಗ್ರಾಮ ಪಂಚಾಯತ್ ಸ್ಪಂದನೆಯನ್ನು ಕೊಡ್ತದೆ? ಪ್ರಾಯಶಃ ಇದನ್ನು ನಾನು ಇದನ್ನು ಒಪ್ಪಿಕೊಳ್ಳಿಕ್ಕೆ ರೆಡಿ ಇಲ್ಲ. ಅವರಿಗೆ ಒಂದು ಈ PDO ಅವರಿಗೆ ನೋಟಿಸ್ ಕೊಡಬೇಕು ನೀವು. ಯಾಕಂದ್ರೆ ಮುಂಚೆನೆ ನಾವು ನೋಟಿಸ್ ಕೊಟ್ಟಿದ್ದೇವೆ.
ಕೊಟ್ಟಿದ್ದೇವೆ. ನಾನು 2 ದಿನದಿಂದ ಅವರ ಕಾಂಟ್ಯಾಕ್ಟ್.
ಒಂದು ವ್ಯವಸ್ಥೆಯನ್ನು ಮಾಡಬೇಕಾಗಿರ್ತಕ್ಕಂಥದ್ದು ಅವರ ಜವಾಬ್ದಾರಿ, ಅದನ್ನು ಮಾಡದೇ ಇರತಕ್ಕಂಥದ್ದು ನಾನು ಗ್ರಾಮಸ್ಥರಿಗೆ ನಾನು ಪಂಚಾಯತ್ನ ಈ ದುರವಸ್ಥೆ ಏನು ಮಾಡಿದ್ದಾರೆ, ಇದರ ಏನಿದೆ ತೊಂದರೆ ಇದೆ, ಅದಕ್ಕೆ ನಾನು ಕ್ಷಮೆ ಕೇಳುತ್ತೇನೆ. ಈ ರೀತಿಯಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ಅವರು ಮಾಡಬಾರ್ದಿತ್ತು, ಅದು ಮಾಡಿದ್ದಾರೆ. ಆದರೆ ನಾನು ನಿಮ್ಮೆಲ್ಲರ ಸಮಸ್ಯೆಯನ್ನು ಸ್ಪಂದನೆ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳನ್ನು ನಾನು ಪ್ರಾಮಾಣಿಕವಾಗಿ ಮಾಡ್ತೇನೆ. ಫಸ್ಟಿಗೆ ನೀವು ನಿಮ್ಮ ಸಾಮೂಹಿಕ ಸಮಸ್ಯೆ ಇದ್ರೆ ಒಬ್ಬೊಬ್ಬರೇ ಎದ್ದು ನಿಂತು ಕೇಳಿ ಅದಕ್ಕೆ ಉತ್ತರವನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಪಂಚಾಯತ್ನ ನಮ್ಮ ಈ ತಾಲೂಕು ಮಟ್ಟದ ಅಧಿಕಾರಿಗಳಿರ್ತೇವೆ ಮತ್ತು ನಾನಿದ್ದೇನೆ, ಅದಕ್ಕೆ ಸ್ಪಂದನೆಯನ್ನು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡ್ತೇನೆ.